ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿ ಜಲದನ್ನಕ ಮಲ್ಲನೆನಿಸಿಕೊಂಡ ಚಲಗಾರ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕುನ್ನಿಯೂ ಇಲ್ಲ ನನಗೆ.
ಧರ್ಮರಾಜ, ಆ ಈ ಜಗದಲ್ಲಿ ನೀನಷ್ಟೇ ನಿನ್ನ ತಮ್ಮಂದಿರ ಬಲದಿಂದ ನೀನಷ್ಟೇ ಧರ್ಮ ಪಾಠವನ್ನು ಕಲಿಸಿಕೊಂಡು ಬಂದಿರುವೆ. ಅದೇ ಮುಂದೊಂದು ದಿನ ನಿನ್ನ ತಮ್ಮಂದಿರ ಮುಂದೆ ಹಳಸಿದ ಅಂಬಲಿ ಮುಂದೆ ಕೈ ಒಡ್ಡಿ ಹಾಗೆ ನಿಲ್ಲುವಾಗೆ ಮಾಡದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ವೀರನಗೌಡನೇ ಅಲ್ಲ. ಧರ್ಮರಾಜ, ಆ ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನೀನೆಲ್ಲ ರೈತರೊಂದಿಗೆ ನೀ ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನಂತೆ ಮಾಡದಿದ್ದರೆ ಮೋಸದಿ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ನಿನ್ನ ಸಂಸಾರಕ್ಕೆ ಕದನ ಹೆಚ್ಚಿ ನಾನು ಹೆಚ್ಚಿಕೊಂಡಿರುವ ಭೂಮಿಯನ್ನು ನನ್ನ ಕೈವಶ ಪಡಿಸಿಕೊಂಡು ನಾನೀ ನಾಡಿನ ಚಕ್ರೇಶ್ವರ ನೆನೆಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿ. ಮಾಂತ್ರಿಕ,
ಅದೇನದು ಬೇಗ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ಆ ಜಿಲ್ಲೆಯ ವಿಮಾನದ ನಿಲ್ದಾಣದ ಹೆಸರಿನಲ್ಲಿ ನಮಗೆ ಬೇಕಾದ ಫ್ಯಾಕ್ಟರಿ ಜಾಗವನ್ನು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿತ್ತು. ಆ ಭೂಮಿಯನ್ನು ಕೊಡ್ಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು ಆತರ ಮಾಹಿತಿಯನ್ನು ಪಡೆದುಕೊಂಡು ಬಂದಿರುವೆಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡೋ ಗದ್ದಲ ಮಾಡಿದ್ರು ಗೌಡ್ರೆ. ಆ ಗದ್ದಲಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗದನೆ ಸಾರಿ ತೋರಿಸುವವನು ನಿಜವಾದ ಗಂಡಸು ಅಂತಾರೆ. ಆದ್ರೆ ನೀನೇನ್ ಕೆಲಸ ಮಾಡಿದ್ಯೋ ಮುಟ್ಟಾಳ, ಅದು ಈ ಗೌಡನ ಬಲಗೈ ಬಂಟ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಎಂಟಾಳಿನ ಬಂಟನಾಗಿರ್ಬೇಕು. ಶಕ್ತಿಗಿಂತ ಶಕ್ತಿ ಯುಕ್ತಿ ಯುಕ್ತಿ ಉಪಯೋಗಿಸಿ ಕೆಲಸ ಮಾಡ್ಬೇಕು. ಸೀತಾ,
ಅಪ್ಪ ಪತಿ.
ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡುಪತಿ ತಯಾರಿಸಿದೆಯೋ ಆ ಭೂಮಿಯನ್ನು ಕೊಡ್ಲಿಕ್ಕೆ ಒಪ್ಪಿದವರಷ್ಟು, ಒಪ್ಪಲಾರದವರಷ್ಟು.
ಗೌಡ್ರ ಮೂವತ್ ಮಂದಿ ಕೊಡ್ತಾವ ಅಂದಾರ್ರಿ, ಹತ್ ಮಂದಿ ಕೊಡೋಲ್ಲ ಅಂದಾರ್ರಿ. ಅದ್ರಾಗ ನಮಗ್ ಧಿಕ್ಕಾರ ಹಾಕಿರ್ರಿ ಗೌಡ್ರ. ಆದ್ರ
ಆದರೆ ಎಂಬ ಅಪಸ್ವರದ ಮಾತನ್ನು ನಿಲ್ಲಿಸಿಬಿಡು ಸೀತಾಪತಿ. ಬೇಗನೆ ಅದು ಯಾರೆಂದು ಬೇಗನೆ ಹೇಳು. ಆ ಹತ್ಯೆಗೆ ಕಾರಣವಾದವರನ್ನು ತಲೆಯನ್ನು ತೆಗೆಸಿ ಬಿಡುತ್ತೇನೆ.
ತಲೆ ಅಷ್ಟೇ ಯಾಕೆ ಗೌಡ್ರೆ, ಈ ಮಾಂತ್ರಿಕ ನೇತೃತ್ವದಲ್ಲಿ ಅವನು ಎಷ್ಟೇ ಎತ್ತರ ಬಿದ್ದರು ಕುಣಿದರು ಅವರನ್ನು ಸ್ವತಂತ್ರವಾಗಿ ಹಾರಡದೆ ಬಿಡಲಾರೆ. ನಾನೇ ಬಲ್ಲಿವನೆಂದು ರೆಕ್ಕೆ ತರ ಹಾರಿ ಹೋದರು. ನಾನು ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಆತನ ತಲೆ ತಂದು ಒಪ್ಸದಿದ್ದರೆ ನನ್ನ ಹೆಸರು ಮಾಂತ್ರಿಕನೇ ಅಲ್ಲ.
ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು ಒಂದು. ಅದನ್ನು ನೀ ಮಾಡಿ ತೋರಿಸಲೇಬೇಕು.
ಗಡ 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 ಗುಡು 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 ವೀರಭದ್ರ ವೀರಭದ್ರ ಗಡ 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 ಗುಡು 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 ವೀರಭದ್ರ ವೀರಭದ್ರ ಮಾಮರವಣ್ಣ ಕಾಯೋ ಓ ಭವತಾರಿಣಿ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೇನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನು ಸಾಧ್ಯವಿಲ್ಲ. ಎಷ್ಟೇ ನಿನ್ನ ಕುತಂತ್ರದಿಂದ ಈ ನಿನ್ನ ಜಿಲ್ಲೆ ಆಗಲ ಕೈಯಲ್ಲಿ ಕಿರುಕುಳ ಪಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಅದರಲ್ಲಿ ಹಿಡಿಮಾನ ಕೊಡ ಕೊಡಲಾರೆವು. ಎಚ್ಚರ.
ಯಾತರ ಅದು ಈ ವೀರಾದಿ ವೀರ ಎಂ ಎಲ್ ಎ ಗೌಡನಿಗೆ ಯಾತ್ತರ. ಮಿಸ್ಟರ್ ವೀರ, ನಾನು ಯಾರು ಎಂತವನೆಂದು ಅರಿಯದೆ ನೀ ಮಾತನಾಡಿದರೆ ಹರಿನಾಮ ಸ್ವರ್ಣ ಇಲ್ಲದೆ ನಿನ್ನನ್ನು ಯಮನ ದಾರಿ ಹಿಡಿಸಿ ಬಿಡಬೇಕಾಗುತ್ತದೆ. ನೀನು ಯಾತ್ತರ.
ಏ ನಕ್ರೇಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು ಎಂತವನೆಂಬುದು ನೀನರಿಯದೆ ಕೋಣದ ತರ ಮಾತನಾಡಿದರೆ ಈ ಕುರಿ ಬಾಲ್ಯದ ಟಗರು ದಿಟ್ಟ ಟಗರಾಗಿ ನಿನ್ನ ಎದೆಗೆ ಗುದ್ದಿಕೊಳ್ಳುತ್ತದೆ, ನೀನು ಎಚ್ಚರ.
ವೀರ!
ಏ ಕ್ರೂರ, ಈ ಬೀರ ಸಪ್ಪಣ ಬ್ಯಾಳಿ ಬೀರನಲ್ಲೋ, ಸಿಕ್ಕಂತ ಕುರಿ ಹಾಲು ಕುಡಿದು ಗಂಡದೆಯ ಬಳಸಿಕೊಂಡಿರುವ ಕೆಟ್ಟ ಮೆಣಸಿನಕಾಯಿ ಖಾರ.
ಛೇ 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 ಗೌಡ್ರ, ಯಾಕ್ರಿ ಮಾತಿಗೆ ಮಾತು ಬೇಯಿಸಿ ನ್ಯಾಯ ಮಾಡ್ತೀರಿ? ಇಲ್ಲ ಬರ್ರಿ, ಇಷ್ಟ್ ಮಾಡಿಬಿಡ್ರಿ, ನಿಮ್ ಕೆಲಸ ಎಲ್ಲ ಪಾಸ್ ಆಕತ್ರಿ.
ಶಬಾಷ್. ನೋಡ್ ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀ ನನ್ನೊಂದಿಗೆ ಸ್ನೇಹ ಗಟ್ಟಿ ಮಾಡಿಕೊಂಡರೆ ನಿನ್ನನ್ನು ಯಾರು ಮುಟ್ಟಿ ಮಾತನಾಡಿಸ್ತಂತ ಶ್ರೀಮಂತನನ್ನಾಗಿ ಮಾಡಿಬಿಡುತ್ತೇನೆ ಈ ನಾಡಿನಲ್ಲಿ. ಯಾಕೆಂದರೆ ಅಲ್ಲಿ ಹೋಗುವ ಮುನ್ನೂರು ಎಕರೆ ಗೋಮಾಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವ ನಾಲ್ಕುನೂರು ಎಕರೆ ಜಮೀನು ನನ್ನದು ಅಲ್ಲ, ನಿನ್ನದು ಅಲ್ಲ. ನೀ ಹೂವಂತ ಮಾತು ಕೊಡು, ಈಗಲೇ ಹಣ ಎಷ್ಟು ಬೇಕೋ ಕೇಳು, ತಡ ಮಾಡದೆ ಕೊಟ್ಟು ಬಿಡುತ್ತೇನೆ.
ನಿಮ್ಮ ಮಾತಿಗೆ ನಗಬೇಕು ಅಳಬೇಕು ನನಗೊಂದು ತಿಳಿದಾಗಿದೆ ಎಂ ಎಲ್ ಎ ಸಾಹೇಬ್ರಿ.
ಎಂತದಕ್ಕೆಲ್ಲ ಅಳಬಾರ್ದಪ್ಪ, ಈ ಜಗದೊಳಗೆ ದೊಡ್ಡ ಮಾಡ್ಕೊಂಡ್ ನಗ್ಬೇಕು, ಇಲ್ಲ ಅಂದ್ರೆ ದಡ್ಡ ಅಂತಾರೆ.
ಏ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕರ ಮೇಸು ಗುಡ್ಡ ಹಾಳು ಮಾಡಿಕೊಂಡು ರೈತರ ಆಸ್ತಿ ನಿನ್ನ ಸತ್ತು ಮಾಡಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನುವ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸಡ್ಡು ಹೊಡೆದು ರೈತರ ಬೆನ್ನಾಗಿ ಬೆನ್ನೆತ್ತು ಸತ್ತ ಕುರಿಯನ್ನು ಹೊತ್ತ ಮಾರುವ ನೀ ಹತ್ತಿನ ಕುರುಬ ನಾನು, ನೆನಪಿರಲಿ.
ಏ ಬೀರ, ಹುಚ್ಚರಾಗಿ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದಿನ ತಿರಸ್ಕರಿಸಿ ಹಾಳಾಗಬೇಡ. ಸೋಮನ ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಲೇ ಲೇ ತಮ್ಮ, ಹಣನು ಒಕ್ಕತ್ತು ನಿಂದ ಮುಂದೆ ಏನ ಸೊಸ್ಯಾನ್ಕೊ ಒಕ್ಕತ್ಲೇ ತಮ್ಮ.
ಲೇ ಸೀತಾಪತಿ, ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮುನ್ನ ಈ ನಿಮ್ಮ ಮೂವರ ಹೆಣ ಹೇಗೆ ಮಾಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ. ಇದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ.
ಬೆಳೆಸಿಕೊಂಡಿರುವ ಗಂಡದೆಯ ಗಂಡು ದೇಹ ಇದು. ನಿಮಗೆ ಕೊನೆಯದಾಗಿ ಮರ್ಯಾದಾಗಿ ಒಂದು ಮಾತು ಹೇಳಿ ಹೋಗಲಿಕ್ಕೆ ಬಂದಿದ್ದೇನೆ. ಆ ಗೋಮಾಳ ದನ ಕುರಿಗಳ ಸೊತ್ತು, ಆ ಭೂಮಿ ಜಗತ್ತಿಗೆ ಅನ್ನ ಹಾಕುವ ರೈತರ ಸೊತ್ತು. ತಾಕತ್ತಿದ್ರ ಅದನ್ನ ಮುಟ್ಟಿ ನೋಡಿ ಬರ್ತೇನೆ.
ವೀರಭದ್ರ ವೀರಭದ್ರ.
ಬರೇ ಕೇಳಿಲಿ, ಜಗತ್ತಿಗೆ ಕಂಬಳಿ ಬೀಸಿ ಮಳೆ ಕರೆಯುವನೇ ಕುರುಬ. ಕಟ್ಟಿದ ಗುಡಿ ಕಡಿವಿ ಕೃಷ್ಣನ ಭ್ರಷ್ಟ ಪಡೆದವ ಕುರುಬ. ಕುರುಬರ್ ತಂಟೆಗೆ ಬಂದ್ರೆ ಗೊತ್ತಲ್ಲ ಟಗರ್ ಹೇಗ್ ಗುದ್ದುತ್ತೆ. ಮೈಡೇಟ್.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತನಾಡಿ ಹೋದ್ಲೆ ಆ ಬೀರ? ಹಾಕಿದ್ಕೊಂಡ್ ಪ್ಲಾನ್.
ಹಾಕಿದ್ರಿ ನಿನ್ನ ಪ್ಲಾನ ಸೀದಾ ಅವನ ನೇರಿಗೆ ಶರಣಾಗಿರ್ಬೇಕು. ಹಾಕು ಹಾಕು ಪ್ಲಾನ್.
ಲೇ ತಮ್ಮ, ಕತ್ತಿಗೆ ವಯಸ್ಸಾತು, ನಿನಗೆ ಬುದ್ಧಿ ಬರಲ್ಲಲ್ಲೇ. ಗೌಡ್ರ ಇಲ್ಲಟ್ ಬರ್ರಿ, ಎಷ್ಟ್ ಮಾಡ್ಬಿಡ್ರಿ, ನಮ್ ಕೆಲಸ ಎಲ್ಲ ಪಾಸ್ ಆಕತ್ರಿ.
ಸೀತಾಪತಿ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಸೀತಾ, ಇದು ನಿನ್ನ ಅಪಸರದ ಮಾತು ಎಂದು ಪಡೆದುಕೊಂಡು ಬಿಡಿ ನನ್ನ ಮಾತನ್ನು. ನಾನಾರು?
ನೀವು ನಾಡ್ಗೋಡ ಎಮ್ ಎಲ್ ಎ ಅನ್ನೋದು ಎಲ್ಲರಿಗೂ ಗೊತ್ತೈತ್ರಿ. ಮುಂದೊಂದ್ ದಿವ್ಸ ರೀ ನನ್ನ ಮಾತ್ ಜ್ವಾಕ್ರಿ ಗೌಡ್ರ, ಜ್ವಾಕ್ರಿ.
ನಮಸ್ಕಾರ ಗೌಡ್ರಿ,
ಓಹೋ, ರೈತ ನಾಯಕನ ತಮ್ಮ ಬಾಮರಿ, ಏನ್ ಕೆಲಸ ಆಗ್ಬೇಕಾಗಿತ್ತು?
ನಾನು I P S ಓದ್ಬೇಕಂತ ಮಾಡೇನಿ ಸರ್, ತಮ್ಮಿಂದ ಸಹಾಯ ಬೇಕಾಗಿದೆ.
ಡಾಕ್ಟರ್ ಹೇಳಿದ ಅದಾತ್ರಿ, ರೋಗಿ ಬೆಳ್ಸಿದ ಅದಾತ್ ನೋಡ್ರಿ ಗೌಡ್ರ.
ಗೌಡ್ರೆ, ಇವ್ರದೊಂದ್ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ.
ಇವ್ರದ್ದು ಒಂದೇಕು ಹತ್ತು ಕೆಲಸ ಮಾಡ್ತೀನಿ. ಈ ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಗೌಡನ ಹುಟ್ಟು ಗುಣ. ಹಾ, ಬನ್ನಿ ಒಳಗೆ ಕೂತು ಮಾತನಾಡೋಣ.
ನಡ್ರಿ ಗೌಡ್ರ, ಹೋಗೋಣ.
ಒತ್ತಾದ ಮ್ಯಾಲ ಗೊತ್ತಾಗತೈತ
ಮಂಗಳ, ಏ ಮಂಗಳ,
ಬನ್ನಿ ಸ್ವಾಮಿ, ಇದೇನು ಕೈಯಲ್ಲಿ ಚೀಲ?
ಅನ್ನು ಆ? ಭೂತಾಯಿ ನನಗೆ ನೀಡಿದು ಬಂಗಾರದ ಫಸಲು ಕಣೆ, ತಗೊಳ್ಳಿ.
ಅಂದ್ರೆ ಈ ಕಾಯಿಪಲ್ಯ ಫಸಲಿಗೆ ರೇಟು ಚೆನ್ನಾಗಿದೆ ತಾನೇ?
ಅನ್ನುವುದೇನಿದೆ ಮಂಗಳ, ಬದನೆಕಾಯಿ ರೇಟು ಎಂಬತ್ತು ರೂಪಾಯಿ, ಚವಳಿಕಾಯಿ ರೇಟು ಒಂದು ನೂರು ರೂಪಾಯಿ, ಹಸಿ ಮೆಣಸಿನಕಾಯಿ ಒಂದು ನೂರ ಐವತ್ತು ರೂಪಾಯಿ. ಇದರಂತೆ ಪ್ರತಿದಿನ ಎಂಟು ಸಾವಿರ ರೂಪಾಯಿದಂತೆ ಒಂದು ತಿಂಗಳಲ್ಲಿ ನಾವು ಸಾಹುಕಾರಾಗಿ ಬಿಡುವೆವು.
ಸ್ವಾಮಿ,
ಏಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ಆದರೂ ನಿಮ್ಮ ಜೀವನ ಹಗಲು ಇರುಳೆನ್ನದೇ ಕಷ್ಟದಿಂದ ನೀವೇ ಹಾಯಿಸಿ ನಿಮ್ಮ ಜೀವ ಸಣ್ಣಾಗುತ್ತಿದೆಯಲ್ಲ, ಅದಕ್ಕೆ ನನಗೆ ಕಣ್ಣೀರು ಬರ್ತೀವಿ ಸ್ವಾಮಿ.
ಹೇ ಹುಚ್ಚಿ, ಈ ರೈತ ಹುಟ್ಟಿದೆ ಕಷ್ಟೆಂಬ ಹೊಗಕ್ಕೆ ನಗಲ ಕೊಟ್ಟು ಸುಖವೆಂಬ ಹುತ್ತಿ ಬಿತ್ತಿ ಬೆಳೆಯುವುದಕ್ಕೆ. ಆ ಮಂಗಳ, ಒಂದ್ ಸ್ವಲ್ಪ ನಗು. ನೀನಕ್ಕರೆ ನನಗೆ ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ.
ಅಂದ್ರೆ
ಅಂದರೆ ಅಳುವಾಗ ನೀನು ಅರಳದ ಹೂವಿನಂತೆ ಮುದ್ದಾಗಿ ಕಾಣ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ.
ಸ್ವಾಮಿ, ನಿನ್ನಂಥ ಮುಗ್ಧ ಮನಸ್ಸಿನ ಸುಂದರ ವ್ಯಕ್ತಿಯನ್ನ ನನ್ನ ಬಾಳಿನ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯ. ನಿಮ್ಮ ಒಂದೊಂದು ಮಾತಿನ ಅರ್ಥ ನೆನೆಸ್ಕೊಂಡ್ರೆ ನನಗಿಲ್ಲಿಯೇ ಸ್ವರ್ಗವಾಗಿ ಕಾಣ್ತಿದೆ.
ನನಗೂ ನೀನು ಅಷ್ಟೇ ಮಂಗಳ. ನಿನ್ನ ಪ್ರತಿ ಮಾತುಗಳನ್ನು ಕೇಳಿ ಈ ಕಡಲ ಮುತ್ತಿನಂತೆ, ಶಿಲಾಬಾಳಿಕೆ ಕತ್ತಿನಂತೆ ಅನ್ ತುಂಬಾ ಬೆಲೆ ಬಾಳುವಂತಾಗಿರುತ್ತದೆ. ನಿನ್ನಂತವಳನ್ನು ಪಡೆದು ನಾನೇ ಭಾಗ್ಯವಂತನಲ್ಲವೇ?
ಅಂದಾಗ ಈ ನಿಮ್ಮ ರೈತನೆಂಬ ಹೆಸರು ಈ ನಾಡಿನ ಉಸಿರಾಗಿದೆ ಸ್ವಾಮಿ. ರೈತನಾದ ನೀವು ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತಾಗುತ್ತೆ.
ನಾನು ನಿಜ ಮಂಗಳ, ನಿಜ. ನಿತ್ಯ ನನ್ನ ನೀ ಜೀವನದಲ್ಲಿ ನ್ಯಾಯ ನೀತಿ ಉಸಿರು, ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹೆಸರು. ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೇ ತುತ್ತಿಗಾಗಿ ಬದುಕಬಾರದು, ಹೆಮ್ಮರದಂತೆ ಬದುಕಬೇಕು, ಅದುವೇ ನಮ್ಮ ಜೀವನ.
ನಿಮ್ಮ ಈ ಮಾತಿಗೆ ಸೋತು ಹೋದೆ. ಬನ್ನಿ ಬೇಗ ಒಳಗೆ ಸ್ನಾನಕ್ಕೆ.
ಇಲ್ಲೇ ನನ್ನ ಚಿನ್ನ, ಈ ಸಂತೋಷ ಸಮಯದಲ್ಲಿ ನನ್ನೊಂದಿಗೆ ಕೂಗಿ ಹಾಡುವ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿದ ಹಂಸವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನಲ್ಲಂತರಾಳದಲ್ಲಿ ಹಾಡಿನಲಿದ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಪ್ರೇಮದ ಬಂಧವೇ, ಹಾಡಿನಲಿದ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ. ತಾರೆಯು ಬಾನಿಗೆ ಚಿನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆಯ ಕೆನ್ನೆಯ ಚೆಲುವೆ ಜೊತೆಗಿರಲು ನಾನು ಚೆನ್ನ.
ಅರಸಿನದ ಜೊತೆಯಲ್ಲಿ ಕುಂಕುಮವು ಚೆನ್ನ, ಇಂಪಾದ ಪದಕಗಳು ಚಿಲ್ಲಿ.
ಶ್ರೀಮತಿಯು ನಗುತ್ತಿರಲು ಹಾಲು ಜೇನಿಗೆಂತ ಚೆನ್ನ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ,
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನಲ್ಲಂತರಾಳದಲ್ಲಿ ಹಾಡಿನಲಿದ ಹಂಸವೇ. ಲಾಲ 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 ಲಾಲ.
ಅಣ್ಣ ಧರ್ಮರಾಜನ,
ಯಾಕೋ ತಮ್ಮ ತಡವಾಗಿ ಬಂದೆಲ್ಲ?
ಹೌದಣ್ಣ, ಕುರಿಮರಿ ಜೊತೆ ಗುದ್ದಾಟದಲ್ಲಿ ತಡವಾಗಿ ಬಿಟ್ಟಿತಣ್ಣ.
ಅಣ್ಣ, ದಿನ ಈತ ಹೇಳುವುದೆಲ್ಲ ಬರೀ ಸುಳ್ಳು. ಇವನ ಮಾತು ನೀ ಕೇಳುತ್ತಾ ಹೊಂಟರೆ ಕೋರ್ಟು ಕಚೇರಿಗೆ ನೀ ಹೋಗೋ ಸಮಯ ದೂರ ಉಳ್ದಿಲ್ಲಣ್ಣ, ದೂರ ಉಳ್ದಿಲ್ಲ.
ಅಂದರೇನು ಶಶಿಧರ ಈ ನಿನ್ನ ಮಾತಿನ ಅರ್ಥ?
ಅಣ್ಣ, ಇಡೀ ಸುತ್ತು ಹತ್ತು ಹಳ್ಳಿ ಜನನ ಸುಮ್ಮ ಇರುವಾಗ ಈತನೊಬ್ಬನೇ ಎಂ ಎಲ್ ಎ ಈರಣ್ಣಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡುದಿಲ್ಲ ಅಂತ ಅವ್ರಿಗೆ ಸವಾಲ್ ಹಾಕಿ ತಾಕತ್ತಿದ್ರೆ ನೀನ್ ನೋಡ್ತೀನಿ ಅಂತ ಹೇಳಿ ಬಂದಿದ್ದಾನಂತಣ್ಣ. ಇವನಿಗೇಕೆ ಬೇಕಣ್ಣ ಆ ರೈತರ ಚಳುವಳಿ ಹೋರಾಟ?
ಅದು ರೈತರ ಚಳವಳಿ ಹೋರಾಟ ಅಲ್ಲ ತಮ್ಮ, ನಮ್ಮಂತ ದನ ಕುರಿ ಮೇಸುವ ಜನರ ಹೋರಾಟ. ಆ ರೈತರ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದು ತಮ್ಮ ತೊತ್ತಿನ ಚೀಲ ತುಂಬಿಸಿಕೊಳ್ಳುವ ಹೊಲ ಅದು. ಅದನ್ನು ಬಿಟ್ಟು ಬೇರೆ ಕಡೆ ಕರಭೂಮಿ ನೋಡಿಕೊಂಡ್ರೆ ಅದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮೂರು ದೊಡ್ಡ ಸಿಟಿ ಆಗುತ್ತೆ. ಆ ರೈತರ ಮನೆಯಲ್ಲಿ ಒಬ್ಬ ತರ ನೌಕರಿ ಆಗುತ್ತಾನೆ. ಅದರ ಚಿಂತೆ ಇವನಿಗೆ ಏಕೆ ಬೇಕು? ಕುರಿ ಕಾಯ್ದಷ್ಟೇ ಇವನಿಗೆ ಕೆಲಸ.
ತಮ್ಮ, ಅದೇ ಕುರಿ ಮೇಸು ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಸಲಿಯೋ?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತ್ತು. ಅದನ್ನ ಕೇಳುತ್ತಾ ನೀ ಸುಮ್ಮನೆ ನಿಂತಿರುವಿ. ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು. ಆ ಗೌಡ್ರ ತಂಟೆ ಬಿಡಿಸು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನ್ ಮಾಡ್ತಲೇ ಬೇಕಪ್ಪ? ನಿನ್ನ ಅವನ ಮಾತ ಕೇಳಿ ಇದ್ದ ಕುರಿ ಮಾರಬೇಕಾ, ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವೆರಡರಲ್ಲಿ ಒಂದು ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಚೆನ್ನಾಗಿ ಮಾತನಾಡು. ಎಂ ಎಲ್ ಎ ಆದರೇನು, ಮಂತ್ರಿ ಆದರೇನು, ಆ ವಿಷಯದ ನಾವು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತ ಸಾಯಿ ಬಾಗಲಿಂದ ಶಾಲೆ ಕಲಿಸಿದ್ರ ನನಗ ಬುದ್ಧಿ ಹೇಳಕ್ ಬರ್ತಾನ. ನೀನಲ್ಲದೆ ಬೇರೆ ಯಾರು ಈ ಮಾತನಾಡಿದ್ರೆ ಆ ವೀರ ಸುಂದರ ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಂಗ ಅವರ ರುಂಡವನ್ನು ತೆಗೆದು ಬಿಡ್ತಿದ್ದೆ.
ವೀರಣ್ಣ, ಧರ್ಮ ನನ್ನ ಎದುರಿಗೆ ಈ ನಿನ್ನ ಮಾತೆ.
ವೀರ, ನೀನು ಒಳಗೆ ನಡಿ. ಮಂಗಳ, ಇವನು ಕರೆದುಕೊಂಡು ನೀನು ಒಳಗೆ ನಡಿ.
ಯಾಕಣ್ಣ ನೀನು ಕೂಡ ಎಂ ಎಲ್ ಎಗೆ ಹೆದರಿ ಹೇಡಿಯಾಗಿ ನಡೆಯಂತೀಯ? ಇಲ್ಲ ಈ ಜಗದ ರೈತರು ಅವಂಗ ತಲೆಬಾಗುವಂತೀಯ?
ಇದು ನನ್ನ ಆಜ್ಞೆ, ನಿನಗೂ ಒಳಗೆ ನಡಿ ಅಂದೆ ಅಷ್ಟೇ.
ಸರಿ ಅಣ್ಣ, ಬಾತ್ತಿಗೆ ಹೋಗೋಣ.
ಅಣ್ಣ, ಇವನ್ಯಾರನ್ನ ನಮಗೆ ಬುದ್ಧಿವಾದ ಹೇಳಲಿಕ್ಕೆ? ಇವನಿಗೆ ಏಕೆ ನೀ ಇಷ್ಟೊಂದು ಮಾತನಾಡಲು ಅಧಿಕಾರ ಕೊಟ್ಟಿರ್ಬೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇನು? ಇವನೊಬ್ಬ ಅನಾಥ.
ಶಶಿಧರ, ಅನಾಥ ಎಂಬ ಶಬ್ದವನ್ನು ನುಡಿಯಬೇಡ. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ಆ ಎಂ ಎಲ್ ಎ ಈರಗೌಡ ಹೇಳಿರ್ಬೇಕಲ್ಲವೇ?
ಹೌದು.
ಅವನ ಮಾತನ್ನು ನೀನು ಕೇಳಿ ನೀನು ಮಣಿ ಮುರಿದುಕೊಳ್ಳಲು ಬಯಸುತ್ತೀವ್ಯಾ? ಅವನ ಮಾಡುವ ಕೆಲಸ ನಿನಗೆ ಸರಿ? ಹೇಳು ಶಶಿಧರ, ಹೇಳು. ನನ್ನ ಧರ್ಮರಾಜನಾದ ನಾನು ನನ್ನ ಧರ್ಮದ ನುಡಿ ನೀನು ಕೇಳಿದ್ದೆ ಹೋದರೆ ಮುಂದೆ ಒಂದಿನ ಧರ್ಮದ ನುಡಿಯಾಗಿ ಬೆಂಕಿ ಕಿಡಿಯಾಗಿ ನಿನ್ನನ್ನು ಸುಟ್ಟು ಹಾಕುತ್ತದೆ. ಹುಷಾರ್.
ಅಣ್ಣ, ನೀನು ಕೂಡ ಬೀರನ ಮಾತಿನಂತೆ ಆಡಿದರೆ ಅದನ್ನು ಎದುರಿಸಲು ನಾ ಸದಾ ಸಿದ್ಧನಿದ್ದೇನೆ. ನನಗೆ ಆ ಗೌಡ್ರ ಮಾತೆ ವೇದ ವಾಕ್ಯ.
ಅಯ್ಯೋ ಶಿವ ಶಿವ, ಸಾಲಿ ಕಲಿತು ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡನ ಸೆಳಕ ಸಿಕ್ಕು ಏನೇನು ಮಾತನಾಡುತ್ತೀಯ ನನ್ನ ತಮ್ಮ. ಇದೇ ಗಂಭೀರವಾಗಿ ಮುಂದುವರಿದರೆ ಮುಂದೆ ಒಂದು ದಿನ ಮೊಳಕೆಯನ್ನು ಒಡೆದು ಹೆಮ್ಮಾರಿಯಾಗಿ ಬಿಡುತ್ತದೆ. ಏನು ಮಾಡಲಿ ಶಿವ ಶಿವ.